ಇಂದು ನವೆಂಬರ್ 16ನೇ ತಾರೀಕು ರಾಷ್ಟ್ರಾದ್ಯಂತ ಪತ್ರಿಕರ ದಿನಾಚರಣೆ ಆಚರಣೆ ಆಗ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಹೊಸಕೋಟೆ ತಾಲೂಕಲ್ಲಿರ್ತಕ್ಕಂಥ ನಮ್ಮ ಎಲ್ಲ ಮಾಧ್ಯಮ ಮಿತ್ರರು, ಪತ್ರಕರ್ತರು ಇವತ್ತು ಬಂದು ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಶುಭಾನ ಕೋರ್ತೀನಿ. ಸಮಾಜದಲ್ಲಿ ನಡೀತಕ್ಕಂಥ ಘಟನೆಗಳ ವಾಸ್ತವ ಚಿತ್ರನ ಸಾರ್ವಜನಿಕರ ಮುಂದೆ ಬಯಲಾಗಂಥದ್ದು, ಬಿಚ್ಚಿಡಂಥ ಒಂದು ಜವಾಬ್ದಾರಿಯುತ ಕೆಲಸನ ಇವತ್ತು ಪತ್ರಕರ್ತ ಮಿತ್ರರು ಎಲ್ಲರೂ ಕೂಡ, ಮಾಧ್ಯಮದ ವರ್ಗದವರು ಎಲ್ಲರೂ ಸೇರಿಕೊಂಡು ಏನು ಮಾಡ್ತಾ ಇದ್ದಾರೆ, ಆ ಒಂದು ಕೆಲಸನ ಮಾಡಿಕೊಡ್ತಾ ಹೋಗಿ ಇವತ್ತು ಸರ್ಕಾರದ ಮೂರು ಅಂಗಗಳು, ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ, ಈ ಮೂರನ್ನು ಕೂಡ ಒಂದು ನಿಗಾ ಇಟ್ಟು ಜವಾಬ್ದಾರಿಯಾಗಿ ಅವರ ಕೆಲಸಗಳನ್ನ ಪರಿಪಾಲನೆ ಮಾಡೋಂಥ ಒಂದು ನಿಟ್ಟಿನಲ್ಲಿ ವಾಸ್ತವ ಸ್ಥಿತಿಗಳನ್ನ ಜನಕ್ಕೆ ತೋರಿಸೋಂಥ ಕೆಲಸನ ಮಾಡಬೇಕು ಅನ್ನೋದನ್ನ ಹೇಳ್ತಾ, ಎಲ್ಲ ಪತ್ರಕರ್ತ ಮಿತ್ರರಿಗೂ ಕೂಡ ಇವತ್ತು ರಾಷ್ಟ್ರ ಪತ್ರಕರ್ತರ ದಿನಾಚರಣೆಯ ಶುಭಾಶಯಗಳನ್ನ ಮನಸ್ಪೂರ್ವಕವಾಗಿ ಕೋರ್ತಾ ಇದ್ದೀನಿ.
Thank you sir.
ಶಿವನಾಪುರಕ್ಕೆ.